ಸ್ನೇಹಿತರೆ, ಇದೀಗ ಕರಾವಳಿ ಮಲೆನಾಡು ಭಾಗಗಳಲ್ಲಿ ಮಳೆಗಾಲ ಆರಂಭವಾಗಿದೆ. ಮಳೆಗಾಲ ಆರಂಭವಾಗುತ್ತಿದ್ದಂತೆಯೇ ಅಂಗಳದಲ್ಲಿ ಬೆಂಡೆ, ಗೆಣಸು, ಅಲಸಂಡೆ ಇತ್ಯಾದಿ ಗಿಡಗಳನ್ನು ನೆಡುವ ಸಮಯವು ಆರಂಭವಾಗುತ್ತದೆ. ನೋಡಿ, ಇದೀಗ ಇಲ್ಲಿ ಊರ ಬಿಳೆ ಬೆಂಡೆಯಲ್ಲಿ ಮೊಗ್ಗು ಬರಲು ಪ್ರಾರಂಭವಾಗಿದ್ದನ್ನು ಕಾಣಬಹುದು. ಹಾಗೆಯೇ ಗೆಣಸಿನ ಬಳ್ಳಿಯು ಹಬ್ಬಿ ಕ್ಯಾರೆಟ್ ಬಣ್ಣದ ಗೆಣಸನ್ನು ಬಿಡಲು ತಯಾರಾಗಿದೆ. ಇದು ಅಲಸಂಡೆ, ಇದು ಅರಿಶಿನದ ಗಿಡ. ಹಾಗೆಯೇ ಕೆಸುವಿನಲ್ಲಿ ವಿವಿಧ ರೀತಿಯ ಕೆಸುವು ಚಿಗುರಲು ಪ್ರಾರಂಭವಾಗಿದೆ. ಪತ್ರೊಡೆ ಮಾಡಲು ಯೋಗ್ಯವಾಗಿರುವಂತಹ ಕೆಸುವಿನ ಎಲೆಯನ್ನು ನೀವಿಲ್ಲಿ ನೋಡಬಹುದು.
ಅದು ಬೇರೆ, ಇದು ಬೇರೆ. ಅದಕ್ಕೆ ಪತ್ರೊಡೆ ಮಾಡೋದು.
ಪತ್ರೊಡೆ
ಪತ್ರೊಡೆ ಮಾಡ್ಲಿಕ್ಕೆ.
ನೀವೀಗ ನೋಡುತ್ತಿರುವುದು ಸೂಜಿ ಮೆಣಸು, ಗಾಂಧಾರಿ ಮೆಣಸು, ಸಣ್ಣ ಮೆಣಸು ಇತ್ಯಾದಿ ಹೆಸರುಗಳಿಂದ ಕರೆಯುತ್ತಿರುವಂತಹ ಆಕಾರದಲ್ಲಿ ಪುಟ್ಟದಾಗಿದ್ದರೂ ತುಂಬ ಖಾರವನ್ನು ಹೊಂದಿರುವ ದೇಹಕ್ಕೆ ಹಿತವಾಗಿರುವಂತಹ ಹಸಿಮೆಣಸಿನ ಗಿಡವಾಗಿದೆ. ಇದರ ಕಾಯಿಯ ಜೊತೆಗೆ ಇದರ ಚಿಗುರನ್ನು ಸಹ ನಾವು ಅಡುಗೆಯಲ್ಲಿ ಬಳಸಬಹುದು. ನೋಡಿ, ಚಿಗುರನ್ನು ಬಳಸಿ ನಾನು ತಂಬುಳಿಯನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಈ ಪುಟ್ಟ ಮೆಣಸನ್ನು ಉಪಯೋಗಿಸಿ ಮತ್ತು ಚಿಗುರನ್ನು ಉಪಯೋಗಿಸಿ ಚಟ್ನಿಯನ್ನು ಮಾಡೋದು ಹೇಗೆ ಅಂತ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ. ಇದೀಗ ಇದರ ಕುಡಿಯನ್ನು ಬಳಸಿಕೊಂಡು ಆರೋಗ್ಯಕರವಾದ ಅನ್ನದ ಜೊತೆ ಊಟ ಮಾಡುವಂತಹ ತಂಬುಳಿಯನ್ನು ಮಾಡುವುದು ಹೇಗೆ ಅಂತ ತೋರಿಸ್ತೀನಿ. ಇದರ ಎಳೆಯ ಚಿಗುರಾದ ಎಲೆಗಳನ್ನು ತೆಗೆದುಕೊಳ್ಳಿ. ಈ ಮಳೆಗಾಲದಲ್ಲಿ ಈ ಗಿಡದಲ್ಲಿ ಕಾಯಿಯಾಗೋದು ಸ್ವಲ್ಪ ಕಡಿಮೆ ಎನ್ನಬಹುದು. ಆಗಾಗ ಕೆಲವೊಂದು ಗಿಡದಲ್ಲಿ ಈ ರೀತಿಯಾಗಿ ಹೂವು ಬಿಟ್ಟು ಕಾಯಿಯಾಗಲು ಪ್ರಾರಂಭವಾಗುತ್ತೆ. ಇದರ ಚಿಗುರೆಲೆಯನ್ನು ತೆಗೆದುಕೊಂಡು ಚೆನ್ನಾಗಿ ತೊಳೆದುಕೊಳ್ಳಿ. ಎಳೆಯದಾಗಿರುವ ಈ ಎಲೆಯನ್ನು ಉಪಯೋಗಿಸಿ ನಾನು ಎಣ್ಣೆಯನ್ನು ಮಾಡುವುದು ಹೇಗೆ ಅಂತ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಈ ಚಿಗುರೆಲೆಯನ್ನು ಸ್ವಚ್ಛ ಮಾಡಿಕೊಂಡು ಕತ್ತರಿಸಿಟ್ಟುಕೊಳ್ಳಿ. ಹಾಗೆ ಒಂದು ಬಾಣಲೆಯಲ್ಲಿ ಸ್ವಲ್ಪ ತುಪ್ಪವನ್ನು ತೆಗೆದುಕೊಂಡು ಬಿಸಿಯಾದ ನಂತರ ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಕಾಳು ಮೆಣಸನ್ನು ಹಾಕಿ ಬಿಸಿಯಾಗುತ್ತಿದ್ದಂತೆಯೇ ಇದರ ಜೊತೆಗೆ ಕತ್ತರಿಸಿಟ್ಟುಕೊಂಡ ಈ ಸೂಜಿ ಮೆಣಸಿನ ಗಿಡದ ಚಿಗುರನ್ನು ಹಾಕಿ ಹಸಿ ವಾಸನೆ ಹೋಗೋ ತನಕ ತುಪ್ಪದಲ್ಲಿ ಹುರಿದುಕೊಳ್ಳಬೇಕು. ಈ ಚಿಗುರಿನಲ್ಲೂ ತುಂಬ ಔಷಧೀಯ ಅಂಶವು ಅಡಗಿದೆ. ಇದು ದೇಹಕ್ಕೆ ತುಂಬ ತಂಪು ಆಗಿರುತ್ತೆ. ಹಾಗಾಗಿ ಇದರಿಂದ ತಂಬಳಿ, ಚಟ್ನಿ, ಇತ್ಯಾದಿಗಳನ್ನು ಮಾಡಬಹುದು. ಈ ಹುರಿದ ಸಾಮಗ್ರಿಯನ್ನು ಆರಲು ಬಿಡಿ. ನಂತರ ಒಂದು ಮಿಕ್ಸಿ ಜಾರ್ನಲ್ಲಿ ಹಸಿ ಕಾಯಿ ತುರಿಯನ್ನು ತೆಗೆದುಕೊಳ್ಳಿ. ಆಗ ತಾನೇ ಒಡೆದ ಕಾಯಿ ಆದ್ರಂತೂ ತುಂಬ ರುಚಿಯಾಗಿರುತ್ತೆ. ನಮ್ಮ ಕರಾವಳಿಯಲ್ಲಿ ಮೊದಲೇ ಹೇಳಿದಂತೆ ತೆಂಗಿನಕಾಯಿ ಇಲ್ಲದೆ ಯಾವುದೇ ಅಡುಗೆಯನ್ನು ಮಾಡುವುದು ಕಡಿಮೆ ಎನ್ನಬೇಕು. ತೆಂಗಿನ ತುರಿಗೆ ನಾವು ಹುರಿದಿಟ್ಟುಕೊಂಡ ಸಾಮಗ್ರಿಯನ್ನು ಹಾಕಿ ಸ್ವಲ್ಪ ನೀರನ್ನು ಬೆರೆಸಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಈ ರುಬ್ಬಿದ ಸಾಮಗ್ರಿಯನ್ನು ಒಂದು ಪಾತ್ರೆಗೆ ಹಾಕಿಕೊಂಡು ಎಷ್ಟು ತೆಳುವಾಗಿ ಬೇಕೋ ನೋಡಿಕೊಂಡು ನೀರನ್ನು ಬೆರೆಸಿಕೊಳ್ಳಬೇಕು. ನಾನಿಲ್ಲಿ ಸ್ವಲ್ಪವೇ ತಂಬುಳಿಯನ್ನು ಮಾಡಿದ್ದೇನೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲವನ್ನು ಹಾಕಿಕೊಳ್ಳಬೇಕು. ಎಲೆಯಲ್ಲಿ ಸ್ವಲ್ಪ ಚೊಗರಿನ ಅಂಶ ಇರೋದರಿಂದ ಬೆಲ್ಲವನ್ನು ಹಾಕಿದರೆ ರುಚಿಯು ಚೆನ್ನಾಗಿ ಬರುತ್ತದೆ. ನಾನಿಲ್ಲಿ ಜೋನಿ ಬೆಲ್ಲವನ್ನು ಬಳಸಿದ್ದೀನಿ. ಇದಕ್ಕೆ ಕಡೆದ ಮಜ್ಜಿಗೆಯನ್ನು ಹಾಕಬೇಕು. ಹುಳಿಯಾಗಿದ್ದರೆ ಸ್ವಲ್ಪವೇ ಹಾಕಿದರೆ ಸಾಕು. ತಾಜಾ ಮಜ್ಜಿಗೆ ಆದರೆ ತುಂಬ ರುಚಿಯಾಗಿ ಬರುತ್ತದೆ. ಇದನ್ನು ಬಿಸಿ ಬಿಸಿ ಅನ್ನದ ಜೊತೆಗೆ ಊಟ ಮಾಡಿದರೆ ಜೀರ್ಣಕಾರಿಯಾಗಿರುತ್ತದೆ. ನಮ್ಮ ಹವ್ಯಕರಲ್ಲಿ ಪ್ರತಿದಿನವೂ ಇಂತಹ ಒಂದು ತಂಬುಳಿಯನ್ನು ಮಾಡಿ ಮೊದಲಿನ ಅನ್ನವನ್ನು ಊಟ ಮಾಡುವ ಸಂಪ್ರದಾಯವಿದೆ. ಈ ನನ್ನ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡರೆ ಇಂತಹ ಹಲವಾರು ತಂಬುಳಿಗಳ ವಿಡಿಯೋಗಳನ್ನು ನೋಡಬಹುದು. ಹಾಗೆಯೇ ಈ ವಿಡಿಯೋವು ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ತೋರಿಸ್ತೀನಿ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋಗಳನ್ನು ಮಾಡೋಕ್ಕೆ ಉತ್ಸಾಹವನ್ನು ತರುತ್ತೆ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.